ನೋಡಪ್ಪ, ನನಗೆ ದೇವ್ರ ಬಗ್ಗೆ ನಂಬಿಕೆ ಇದೆ, ನ್ಯಾಯಾಲಯದ ಬಗ್ಗೆ ನಂಬಿಕೆ ಇದೆ. ಅವ್ರು ಏನು ಕೊಟ್ಟರು ಕೂಡ ಇದು ಪ್ರಸಾದ ಅಂತ ಸ್ವೀಕಾರ ಮಾಡ್ತೀನಿ.
ಸರಿ.
ನೋಡಪ್ಪ, CM ಏನು ಮಾಡಿದ್ದಾರೆ ಅಂತ ಎಲ್ಲರೂ ಕಾತರದಿಂದ ಇದ್ದಾರೆ. ಏನೂ ಆಗುದಿಲ್ಲ. ಇದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಅವ್ರದ್ದೇನಾದ್ರು ಸಿಗ್ನೇಚರ್ ಆಗಿದ್ರು, ಅವ್ರದ್ದೇನಾದ್ರು ಮಾಡಿದ್ರೆ, ತಪ್ಪು ಮಾಡಿದ್ರೆ ಪರವಾಗಿಲ್ಲ. ಜಮೀನು ಕಳ್ಕೊಂಡವ್ರು ಅರ್ಜಿ ಕೊಟ್ಟವ್ರೆ, ಅರ್ಜಿ ಕಟ್ಕೊಂಡವ್ರೆ BJPಯವರು ಸೈಟ್ ಕೊಟ್ಟವ್ರೆ. ಇಷ್ಟು ಬಿಟ್ರೆ ಇನ್ನೇನಿದೆ? ನಡೀರಿ.
ಸರ್, HDK ಅವರು.
ಆಯ್ತು, ಈಗ ನಾನು ಅವ್ರಿಗೆಲ್ಲ ನಕಲಿಗೆಲ್ಲ ನಾನು ಉತ್ತರ ಕೊಡಲ್ಲ, ಅಸಲಿಗೆ ಮಾತ್ರ ಕೊಡ್ತೀನಿ.
ಸರ್, ಕೋರ್ಟ್ದೊಂದು ಹೇಳ್ಬಿಡಿ ಸರ್.
ನೋಡಪ್ಪ, ಏನ್ ಕೊಟ್ಟರು ಪ್ರಸಾದ, ಏನು ಆಗುದಿಲ್ಲ, ನಡೀರಿ.
ಸರ್, ಕುಮಾರ್
ಇವತ್ತು ನಿನ್ನೆ ರಾತ್ರಿನೇ ಟ್ರಯಲ್ ರನ್ ಪ್ರಾರಂಭ ನಿನ್ನೆ ಸಾಯಂಕಾಲ ಮಾಡಿದ್ದೀವಿ. ಈ ಸ್ಥಳಕ್ಕೂ ರಾತ್ರಿ ಬಂದಿದ್ದೆ, ಬಟ್ ನನಗೆ ಪ್ರೋಗ್ರಾಮ್ ಎಲ್ಲಿ ಮಾಡಬೇಕು, ಫಂಕ್ಷನ್ ಇನಾಗ್ರೇಷನ್ ಎಲ್ಲಿ ಮಾಡಬೇಕು ಅಂತೇಳಿ ನನಗೆ ಸಾಯಂಕಾಲ ಕತ್ಲಲ್ಲಿ ಸಮಾಧಾನ ಆಗಲಿಲ್ಲ. ಅದಕ್ಕೆ ಕೆಲವರಿಗೆಲ್ಲ ಡೈರೆಕ್ಷನ್ಸ್ ಕೊಡಬೇಕಾಯ್ತು ನಮ್ಮ ಅಧಿಕಾರಿಗಳಿಗೆ. ಸೊ ನನಗೆ ಪ್ಲಾನಿಂಗ್ ಕಮಿಷನ್ದು, ಫೈನಾನ್ಸ್ ಕಮಿಷನ್ದೆಲ್ಲ ಮೀಟಿಂಗ್ ಇತ್ತು. ಆದರೂ ಹೋಗಿ ಜಾಯ್ನ್ ಆಗೋಣ, ಚೀಫ್ ಮಿನಿಸ್ಟರ್ ಇರ್ತಾರೆ ಅಂತೇಳಿ ನಾನೇ ಇದನ್ನು ಖುದ್ದಾಗಿ ನೋಡಿ ಎಲ್ಲಿ ಕಾರ್ಯಕ್ರಮ ಮಾಡಬೇಕು, ಹೇಗೆ ಮಾಡಬೇಕು ಅಂತೇಳಿ ನನ್ನ ಅಧಿಕಾರಿಗಳಿಗೆ ಡೈರೆಕ್ಷನ್ಸ್ ಕೊಡಬೇಕು ಅಂತೇಳಿ ರಾತ್ರಿನೇ ಇಲ್ಲಿ ಉಳ್ಕೊಂಡೆ. ಇಲ್ಲಿ ಭಾಳ ಜನ ಭೂಮಿ ಕೊಟ್ಟಿದ್ದಾರೆ. ನಮ್ಮ ಇಂಜಿನಿಯರ್ಸ್ ಅಲ್ಲಿಂದ ಹಿಡಿದು ಪ್ರತಿಯೊಬ್ಬ ನೌಕರರು ಕೂಡ, ಕೆಳಗಡೆ ಮಣ್ಣು ತೆಗೆದಿದ್ದವನಿಂದ ಹಿಡಿದು ಕೂಡ ಎಲ್ಲ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇಲ್ಲಿ ನೋಡಿ, 1.5 ಕಿಲೋಮೀಟ್ರು ಬರೀ ಟನಲಲ್ಲೇ ವಾಟರು ಹೋಗ್ತಾ, ನೀರು ಹೋಗ್ತಾ ಇದೆ. ಸೊ ಎಲ್ಲ ಈಗ ಬರೀ ಎಷ್ಟು TMC ನಾವು ಇವಾಗ ಮಾಡಿದ್ವಿ? ಅರ್ಧ TMC ಅಲ್ಲ ಇದು?
ಸರ್, ಇವತ್ತು 550 ಕ್ಯೂಮೆಕ್, 550 ಕ್ಯೂಸೆಕ್ಸ್.
550 ಕ್ಯೂಸೆಕ್ ಮಾತ್ರ ಆನ್ ಆಗಿದೆ. ಇದು 6ರಷ್ಟು ಮುಂದಕ್ಕೆ ಅವ್ರ ಇನಾಗ್ರೇಷನ್ ದಿನ ಆನ್ ಮಾಡ್ತೀವಿ.
ಹೌದು.
ಸೊ ಈಗಾಗಲೇ ನೀರು ಕೂಡ ಹೊರಗಡೆ ಹೋಗ್ತಾ ಇದೆ, ಮುಂದಕ್ಕೆ ಇನ್ಫ್ಲೋ ಎಲ್ಲ ಹೋಗ್ತದೆ. ಕೂಡಲೇ ಹೋದ ತಕ್ಷಣ ನಾನು ಫಾರೆಸ್ಟ್ ಅವ್ರ ಹತ್ರನೂ ಮಾತಾಡ್ತೀನಿ. ಇನ್ನೆಲ್ಲೆಲ್ಲಿ ಅಡಚಣೆಗಳಿದೆ ಅದನ್ನೆಲ್ಲ ಸೆಟ್ರೇಟ್ ಮಾಡ್ತೀನಿ. ನಮ್ಮ ಜಿಲ್ಲಾಧಿಕಾರಿಗಳು ಹಾಸನವರು ಮತ್ತು ತುಮಕೂರವರು ಅದನ್ನು ಜಮೀನು ಕೂಡ ಅಪ್ಲೋಡ್ ಮಾಡಿದ್ದಾರೆ, ಆಲ್ಟರ್ನೇಟಿವ್ ಜಾಗ ಏನು ಕೊಡಬೇಕು ಅಂತ. ಸೊ ಇದು ನಮ್ಮ ಸರ್ಕಾರದ ಭಾಳ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ, ಜನರಿಗೆ ಸಮರ್ಪಣೆ ಮಾಡೋಂಥ ಒಂದು ಕಾರ್ಯಕ್ರಮ. ಸೊ ನಾನು ಈ ಎಲ್ಲ ಜಿಲ್ಲೆಗಳ ಶಾಸಕರುಗಳನ್ನ, ಸಂಸತ್ ಸದಸ್ಯರನ್ನ, ಜನಪ್ರತಿನಿಧಿಗಳನ್ನು ಕೂಡ ನಾನು ಸರ್ಕಾರ ಅವ್ರಿಗೆ ಆಹ್ವಾನಿಸ್ತದೆ. ಸೊ ಎಲ್ಲೆಲ್ಲಿ ಕಾರ್ಯಕ್ರಮ ಹೇಗೆ ಮಾಡಬೇಕು, ಟ್ರಾಫಿಕ್ಕು ಭಾಳ ಚಿಕ್ಕ ರೋಡು, ಟ್ರಾಫಿಕ್ಕು ಜನ ಕೂಡ ಸಾವಿರಾರು ಜನ ಬಂದು ಇದನ್ನು ವೀಕ್ಷಣೆ ಮಾಡೋಂಥ ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮ ವೀಕ್ಷಣೆ ಮಾಡೋಂಥ ಇರೋದರಿಂದ ನಾನು ಅವ್ರಿಗೆಲ್ಲ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ, ಡೆಪ್ಟಿ ಕಮಿಷನರ್ಸ್ಗೆ, ನಮ್ಮ ಡಿಪಾರ್ಟ್ಮೆಂಟು ಇವ್ರಿಗೂ ಕೂಡ ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಕೂಡ ಅವ್ರಿಗೆ ತಿಳಿಸಿದ್ದೇನೆ. ಇದಲ್ಲದೆ ಪವರ್ ಡಿಪಾರ್ಟ್ಮೆಂಟ್ ಅವರು ಇಲ್ಲಿ ಭಾಳ ಇಂಪಾರ್ಟೆಂಟ್ ಇದ್ದಾರೆ, ಅವರು ಕೂಡ ಆಹ್ವಾನಿಸ್ತೇವೆ. ಸೊ ಎಲ್ಲ ಕಡೆನೂ ಒಂದೇ, ಬರೀ ಇಲ್ಲಿಂದನೇ ಯಾರೋ ಹೋಗಿ ಅಲ್ಲೋಗಿ ಇನಾಗ್ರೇಟ್ ಮಾಡೋದಲ್ಲ, ಸಂಬಂಧಪಟ್ಟವರು ಅಲ್ಲಲ್ಲೇ ಹೋಗಿ ಇನಾಗ್ರೇಟ್ ಮಾಡಿ ಇಲ್ಲಿ ಲೈವ್ ಶೋ ಮಾಡೋ ರೀತಿಲಿ ಅದಕ್ಕೆಲ್ಲ ವ್ಯವಸ್ಥೆನ ನಾವು ಮಾಡ್ತೇವೆ. ಸೊ ಇದಕ್ಕೆ ನಮ್ಮ ನಾಗರಿಕರು ಭಾಳ ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೆಲ್ಲ ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಮಳೆ ಮುಗಿಯೋದ್ರೊಳಗಡೆನೆ ಈ ನೀರನ್ನು ತೆಗೆದು ಹೊರಗಡೆ ರಾಜ್ಯದ ಜನತೆಗೆ ಏನು ನಾವು ಮಾತು ಕೊಟ್ಟಿದ್ದೋ ಆ ಮಾತನ್ನು ನುಡಿದಂತೆ ನಡೆದಿದ್ದೀವಿ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ.
ಈಗ ಒಂದ್ ರೀತಿ
ನೋಡಪ್ಪ, ಟೀಕೆಗಳು ಸಾಯ್ತವೆ, ನಮ್ಮ ಕೆಲಸಗಳು ಉಳಿತವೆ. ಈಗ ಟೀಕೆ ಎಲ್ಲ ಸತ್ತೋಗಿದೆ, ಕೆಲಸ ಮಾತ್ರ ಉಳಿದಿದೆ.
ಸರ್, ಕಾರ್ಯಕ್ರಮದಲ್ಲಿ
ನೋಡೋಣ, ಇವತ್ತು ಹೋಗಿ CM ಹತ್ರ ಮಾತಾಡ್ತೀನಿ. ಮಾತಾಡ್ಬಿಟ್ಟು ಆದಷ್ಟು ಒಂದು 10 ದಿನದಲ್ಲೇ ಇಟ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿ ಇದೆಲ್ಲ ಡೀಟೇಲ್ ನಿಮ್ಗೆ ಕೊಡ್ತೀವಿ.
7 ಜಿಲ್ಲೆ 75 75 ಲಕ್ಷ ಜನ.
7 ಜಿಲ್ಲೆ, ತುಮಕೂರು, ಚಿಕ್ಕಬಳ್ಳಾಪುರ, ಸ್ವಲ್ಪ ರಾಮನಗರ, ಕೋಲಾರ, ಹಾಸನ, ಚಿಕ್ಕಮಗಳೂರು, ಇಷ್ಟಕ್ಕೆ ಪ್ರಯೋಜನ ಆಗ್ತಾ ಇದೆ.
ಕೋಲಾರ, ಕೋಲಾರ, ಹಾಸನ, ಚಿಕ್ಕಮಗಳೂರು.
ಆ ಎಲ್ಲ ಪ್ರತಿಗಳು ಕೂಡ ಮಾಡ್ತೀನಿ. ಮತ್ತು ಬೇರೆ ಬೇರೆಯವರೆಲ್ಲ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಇರೆಸ್ಪೆಕ್ಟಿವ್ ಪಾರ್ಟಿ ಅವನ್ನೆಲ್ಲ ಇನ್ವೈಟ್ ಮಾಡ್ತೀವಿ. ನಾವೇ ಇದನ್ನ ಒಂದ್ ಕಡೆ ಎಲ್ಲರೂ ಒಂದ್ ಕಡೆ ಹೋಗ್ಬೇಕಲ್ಲ, ಮಧ್ಯ ಮಧ್ಯೆ ಎಲ್ಲ ಸ್ವಲ್ಪ ಟ್ರಬಲ್ ಇದೆ, ಅದಕ್ಕೆ ನಾವೇ ಒಂದ್ ಕಡೆ ಎಲ್ಲ ಕೆರೆಗಳೆಲ್ಲ ತುಂಬಿಸ್ಕೊಳಕ್ ಹೇಳಿದೀವಿ ನಾವು.
ಅಲ್ಲಿಗೆ ಹೋಗ್ತಾ ಇದೆ ಸರ್ ಈಗ.
ಕೆರೆಗಳೆಲ್ಲ ತುಂಬಿಸ್ಕೊಳ್ತಾ ಇದ್ದಾರೆ.